ಸ್ನೇಹಿತರೆ ನೋಡಿ, ನಾವು ದಾಸನಪುರ ಈ ಒಂದು ವೆಂಕಟೇಶ್ವರ ಸ್ವಾಮಿ ದೇವಸ್ಥಾನ ಇದು ತುಂಬಾನೇ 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 ಫೇಮಸ್. ಅಂದ್ರೆ ಇಲ್ಲಿಯ ಸರೌಂಡಿಂಗ್ ಜನ ಬರ್ತಾರೆ. ಜೊತೆಗೆ ಒಂದು ಹಳೆಯ ದೇವಸ್ಥಾನ. ಸೊ ಹಂಗಾಗಿ ಇಲ್ಲಿ ಈ ಒಂದು ಇತಿಹಾಸನ ಕೇಳೋಣ ಅಂತೇಳಿ ನನಗೂ. ಸೊ ಹಾಗಾಗಿ ನಾನು ಇಲ್ಲಿ ಅಲ್ಲಿಯ ಮಾತಾಡ್ಸೋಣ. ಮೊದಲನೇದಾಗಿ ದೇವರ ದರ್ಶನ ಮಾಡೋಣಂತೆ ಬನ್ನಿ.
ಶ್ರೀ
ರಾಮಾನುಜಾಯ
ಕಲ್ಯಾಣಾದ್ಭುತ ಸಂಪ್ರದಾಯ
ಕಾಮಿತ ಶ್ರೀಮದ್ ವೆಂಕಟನಾಥಾಯ ನಮಃ. ಉತ್ತರ ತಾಲೂಕು
ದಾಸನಪುರದಲ್ಲಿ ಶ್ರೀ ರಾಮಾನುಜಪುರಂನಲ್ಲಿ ಇರುವಂತಹ ಅನಾದಿ
ಶ್ರೀ ಶ್ರೀನಿವಾಸ ಪದ್ಮಾವತಿ
ರಾಮಾನುಜಾಚಾರ್ಯರ ಸನ್ನಿಧಿಯಲ್ಲಿ ಈ ದಿನ
ಎಲ್ಲ ಭಕ್ತ
ಗಳು ಸಮಸ್ತ ಗ್ರಾಮಸ್ಥರು, ಸುತ್ತಮುತ್ತಲಿನ ಎಲ್ಲ ಗ್ರಾಮಸ್ಥರು ಈ ಶ್ರೀ ವೈಕುಂಠ ಏಕಾದಶಿ ಪ್ರಯುಕ್ತ ಸಹಸ್ರ ಸಹಸ್ರ ಸಂಖ್ಯೆಯಲ್ಲಿ ಈ ಕ್ಷೇತ್ರಕ್ಕೆ ಆಗಮಿಸಿ ದರ್ಶನ ಪಡೆದು ಪುನೀತರಾಗಿದ್ದಾರೆ. ದಾಸನಪುರದ ಇತಿಹಾಸ
ಸಾವಿರ
ವರ್ಷಗಳ ಇತಿಹಾಸ ಇದೆ ದಾಸನಪುರಕ್ಕೆ. ಇದು ವೆಂಕಟರಮಣ ರಂಗನಾಥನ ಕ್ಷೇತ್ರ ಇದು. ಇಲ್ಲಿ ನಮ್ಮ ರಾಜ ಕೃಷ್ಣದೇವರಾಯನ ಕಾಲದಲ್ಲಿ ಈ ಪ್ರಾಂತ್ಯಕ್ಕೆ ಕುಕ್ಕುಲನಾಡು ಅಂತ ಕರೀತಾ ಇದ್ರು. ಈ ಅರ್ಕಾವತಿ ನದಿಯ ಪಶ್ಚಿಮ ಭಾಗದ ಏರಿಳಿತಗಳ ಪ್ರದೇಶ ಕುಕ್ಕುಲನಾಡು. ಕೋಮನಾಯಕ ಅನ್ನೋನು ಈ ಪ್ರಾಂತ್ಯದಲ್ಲಿ ಆಳ್ತಾ ಇದ್ದ. ಕೃಷ್ಣದೇವರಾಯನ ಕಾಲದಲ್ಲಿ ನೂರ ಎಂಟು ಎಕರೆ ಜಮೀನನ್ನು ಕೊಟ್ಟು ಇಲ್ಲಿ ತಿರುವೆಂಕಟನಾಥ ವೆಂಕಟರಮಣ ರಂಗನಾಥ ದೇವಾಲಯ ನಿರ್ಮಾಣ ಮಾಡಿ ಆ ಒಂದು ಜಮೀನಿನ ಬಂದಂತಹ ಸಂಪನ್ಮೂಲವನ್ನ ತ್ರಿವಿಧ ದಾಸೋಹ ಸಾವಿರ ವರ್ಷಗಳಿಂದನೇ ಮಾಡ್ತಾ ಇದ್ರು ಇಲ್ಲಿ. ಅದಕ್ಕೆ ದಾಸನಪುರ ಅಂತ ಹೆಸರು ಬಂದಿದೆ. ಇದು ರಾಮಾನುಜಪುರಂ ಅಂತ. ರಾಮಾನುಜಾಚಾರ್ಯರ ಭಕ್ತರು ಅಡಿಯೇನ್ ದಾಸನ್ ಅಂತ ಎಲ್ಲರಲ್ಲೂ ಪರಮಾತ್ಮನ ಅಂಶ ಜೀವಾತ್ಮಗಳು ಪ್ರಕೃತಿಯನ್ನು ಕಾಪಾಡಬೇಕಾಗುತ್ತೆ. ಆದ್ರಿಂದ ನಮ್ಮ ಆಚಾರ್ಯ ರಾಮಾನುಜಾಚಾರ್ಯರ ಸಿದ್ಧಾಂತ ಏನು ಅಂತಂದ್ರೆ ಪರಮಾತ್ಮ, ಜೀವಾತ್ಮ, ಪ್ರಕೃತಿ, ಇದರಲ್ಲಿ ಪ್ರೀತಿ ಭಕ್ತಿ ಶರಣಾಗತಿಯಿಂದ ನಡ್ಕೊಂಡು ಮೋಕ್ಷ ಸಾಧನೆಗೆ ಮಾರ್ಗ ಭಕ್ತಿ ಮಾರ್ಗವನ್ನ ರಾಮಾನುಜಾಚಾರ್ಯರು ಸಂದೇಶವನ್ನ ಮನುಕುಲ ಉದ್ಧಾರಕ್ಕಾಗಿ ತತ್ವಜ್ಞಾನಿಗಳಾದಂತಹ ಆಚಾರ್ಯ ತ್ರಯರಲ್ಲಿ ಒಬ್ಬರಾದಂತಹ ಭಗವದ್ ರಾಮಾನುಜಾಚಾರ್ಯರು ಸ್ಥಾಪಿಸಿದಂಥ ಈ ಕ್ಷೇತ್ರ. ಇಲ್ಲಿ ಕಳೆದ ನಲವತ್ತು ವರ್ಷಗಳಿಂದಲೂ ಸಹ ಉಭಯ ವೇದಾಂತ ಶ್ರೀ ವೈಷ್ಣವ ಸಭಾ ರಾಮಾನುಜ ಪೀಠಂನಲ್ಲಿ ಶ್ರೀನಿವಾಸ ಪದ್ಮಾವತಿ ರಾಮಾನುಜಾಚಾರ್ಯರ ವಿಗ್ರಹ ಇದೆ. ನಾವು ಪರಂಪರಾನುಗತವಾಗಿ ಅರ್ ಅರ್ಚನಾವೃತ್ತಿ ಮಾಡ್ತಾ ಇದ್ವಿ ದೇವಸ್ಥಾನದಲ್ಲಿ. ಮತ್ತೆ ಇಲ್ಲಿ ನಮ್ಮ ಮೂಲ ದೇವಸ್ಥಾನ ತಿರುವೆಂ ತಿರುವೆಂಕಟನಾಥ ವೆಂಕಟರಮಣ ರಂಗನಾಥ ದೇವಾಲಯ ಇದೆ. ಕಳೆದ ಎಂಟುನೂರು ವರ್ಷಗಳ ಇತಿಹಾಸ ಇದೆ. ಪುನರು ಈ ಜೀರ್ಣೋದ್ಧಾರ ಮಾಡಬೇಕಾದ್ರೆ ಆ ಸಂದರ್ಭದಲ್ಲಿ ಶಿಲಾಶಾಸನಗಳು ಎರಡು ಶಿಲಾಶಾಸನಗಳಿದೆ. ರಂಗಯ್ಯನ ಗದ್ದೆ, ಮಾರಮ್ಮನ ಗುಡಿ ಹತ್ರ ಎರಡು ಶಿಲಾಶಾಸನಗಳಿದೆ. ಆ ಶಿಲಾಶಾಸನದಲ್ಲಿ ಬರೆದಿರುವಂಥ ವಿಚಾರಗಳು ಆಚಂದ್ರಾರ್ಕವಾಗಿ ಈ ಸೇವೆ ನಡಿಬೇಕು ಅಂತ ಅಂದ್ಬಿಟ್ಟು ರಾಜ ರಾಜ ರಾಜರ ರಾಜರ ಕಾಲದಿಂದ ನಡ್ಕೊಂಬಂದಿರೋಂಥ ಈ ಕ್ಷೇತ್ರ. ಇಲ್ಲಿ ನಲವತ್ತೊಂದನೇ ಪೀಠಾಧಿಪತಿಗಳಾದ ಮೇಲುಕೋಟೆಯ ತಿರು ತಿರುನಾರಾಯಣಪುರ ಎಂದು ಪ್ರಸಿದ್ಧವಾದಂಥ ಸಹಸ್ರ ವರ್ಷಗಳ ಹಿಂದೆ, ಸಾವಿರ ವರ್ಷಗಳ ಹಿಂದೆ ಸ್ಥಾಪಿತವಾದಂಥ ರಾಮಾನುಜ ಭಗವದ್ ರಾಮಾನುಜಾಚಾರ್ಯರೇ ಮೊದಲನೇ ಪೀಠಾಧಿಪತಿಗಳು. ಈಗ ನಲವತ್ತೊಂದನೇ ಪೀಠಾಧಿಪತಿಗಳು ಯದುಗಿರಿ ಯತಿರಾಜ ಮಠದ ಜಿ ಆರ್ ಸ್ವಾಮೀಜಿಗಳ ಮಾರ್ಗದರ್ಶನದಲ್ಲಿ ಈ ದೇವಾಲಯ ನಿರ್ವಹಣೆ ಆಗ್ತಾ ಇದೆ. ಈ ದೇವಾಲಯ ನಿರ್ಮಾ
ಅನೇಕ ಭಕ್ತರು ಸಮಾನ ಮನಸ್ಕರು
ನಮ್ಮ ಪರಂಪರೆಯವರು ದಾನ ಅರ್ಪಿಸಿದಂಥ, ದಾನ ಕೊಟ್ಟಂತ ಈ ಭೂಮಿ ಭೂಮಿಯಲ್ಲಿ ದೇವಾಲಯ ನಿರ್ಮಾಣ ಆಗಿದೆ. ಇಲ್ಲಿ
ಗುರು ಪರಂಪರಾ ವಿದ್ಯಾ
ಅಂತ ಇದೆ. ಸಾವಿರ ವರ್ಷಗಳ ಹಿಂದೆ ರಾಮಾನುಜರು ಸಹಸ್ರಾರು ಕಾಶ್ಮೀರಲ್ಲಿ ನಡೆದು ಸಾವಿರದ ಸಾವಿರಾರು ದೇವಸ್ಥಾನಗಳು ನಿರ್ಮಾಣ ಮಾಡಿದ ಕಲ್ಪನೆ ಏನಂತಂದ್ರೆ ದೇವಾಲಯ, ವಿದ್ಯಾಲಯ, ಪ್ರಸಾದಾಲಯ, ಔಷಧಾಲಯ, ನ್ಯಾಯಾಲಯ, ಈ ಕಲ್ಪನೆಗಳಿಟ್ಕೊಂಡು ಎಲ್ಲ ಸಮಸ್ತ ಮನುಕುಲಕ್ಕೂ ಸಹ ದೇವಾಲಯಕ್ಕೆ ಬಂದರೆ ದೇವರ ದರ್ಶನ ಸಿಗ್ತಾ ಇತ್ತು.
ಕನ್ಯಾಕುಮಾರಿ ದೇವಸ್ಥಾನ
ಹಸಿದವರಿಗೆ ಪ್ರಸಾದ ರೂಪದಲ್ಲಿ ಅನ್ನ ಕೊಡ್ತಾ ಇದ್ರು, ಅನಾರೋಗ್ಯ ಇದ್ದವರಿಗೆ ಆರೋಗ್ಯ ಕೊಡ್ತಿದ್ರು, ಔಷಧಿಗಳು ನೀಡ್ತಾ, ಆಯುರ್ವೇದ ಔಷಧಿಗಳು, ಯಂತ್ರ ಮಂತ್ರಗಳನ್ನ ಕೊಡ್ತಾ ಆರೋಗ್ಯ ಕೊಡ್ತಾ ಇದ್ರು. ಮತ್ತೆ ಏನು ಸಾಮರಸ್ಯ ಕೆಟ್ಟಾಗ ಜನರನ್ನ ಕರೆದು ಅವ್ರಿಗೆ ಸಾಮರಸ್ಯದ ಬದುಕನ್ನು ಕಟ್ಕೊಡಕ್ಕೆ ನ್ಯಾಯಾಲಯ ಆಗಿ ಕೆಲಸ ಮಾಡ್ತಾ ಇದ್ರು. ಸ ಮನುಕುಲದ ಸಮಸ್ತರ ಉದ್ಧಾರಕ್ಕಾಗಿ ಎಲ್ಲರಿಗೂ ಅವರ ಜೀವನ ಸಾರ್ಥಕತೆಗೋಸ್ಕರ ದೇವಸ್ಥಾನಗಳು ಕಾರ್ಯನಿರ್ವಹಣೆ ಮಾಡ್ತಾ ಇರಬೇಕು. ಈಗಲೂ ಸಹ ಅದೇ ಇದೆ. ಅದನ್ನೇ ಈಗ ಕಾಲ ಅನಂತರ ಬಂದಂತೆ multi speciality hospitals, international schools, stars hotels ಹಾಗೆ ಆ ಮೂರು ಅನ್ನ, ಆ ಔಷಧಿ, ವಿದ್ಯೆ, ಈ ಮೂರು ಹಿಂದೆ ಉಚಿತವಾಗಿ ಸಿಗ್ತಾ ಇತ್ತು. ಅದನ್ನೇ ಈಗ ಕಾಲಾನಂತರ ಅದನ್ನೇ ವಿಕ್ರಯ ಮಾಡಿಕೊಂಡು ಜನರು ತಮ್ಮ ಬದುಕನ್ನು ಕೊಟ್ಟಿ ಕಟ್ಕೊಂಡಿದ್ದಾರೆ. ಹಾಗಾಗಿ ಪರಿವರ್ತನೆ ಜಗದ ನಿಯಮ. ಭಗವಂತ ನಮ್ಮ ಹಿಂದೂ ಧರ್ಮದಲ್ಲಿ ಗೋವು, ಗೋವಿಂದ, ಗಂಗೆ, ಗೀತಾ ಇದನ್ನ ನಾವು ಆರಾಧಿಸ್ಲೇಬೇಕು, ಪೂಜಿಸ್ಲೇಬೇಕು, ಗೌರವಿಸ್ಲೇಬೇಕು. ಗೀತೆಯ ಸಾರ, ಈ ಗೀತೆ ಬಗ್ಗೆ ಬಹಳಷ್ಟು ಕಾಂಟ್ರವರ್ಸಿಗಳು ನಡೀತಾ ಇದೆ. ಈಗ ಒಬ್ಬ ಮ್ಯಾನ್ ಮೇಡ್ ಅನೇಕ ಯಂತ್ರಗಳಿದೆ. ಒಂದು ಫ್ರಿಡ್ಜ್ ಇರ್ಬೋದು, ಒಂದು ಒಂದು ಫ್ಯಾನ್ ಇರ್ಬೋದು, ಒಂದು ಕಂಪ್ಯೂಟರ್ ಇರ್ಬೋದು. ಅದನ್ನ ಬಳಕೆ ಮಾಡಕ್ಕೆ ಒಂದು ಮ್ಯಾನ್ಯುಯಲ್ ಅಂತ ಇರ್ತದೆ. ಆ ಕಂಪನಿಯವನು ಮ್ಯಾನ್ಯುಯಲ್
ಕೈಪಿಡಿ, ಆ ಕೈಪಿಡಿ
ಕೊಟ್ಕೊಂಡು ನಾವು ಅದನ್ನ ಆಪರೇಟ್ ಮಾಡಬೇಕಾಗತ್ತೆ. ಏನ್ ಕೆಟ್ಟಾಗ ಸರಿ ಮಾಡ್ಕೊಂಡು
ಈ ಮನುಷ್ಯ ಜೀವನಕ್ಕೆ
ಮ್ಯಾನ್ಯುಯಲ್ ಅದೇ ಭಗವದ್ಗೀತೆ. ಆ ಭಗವದ್ಗೀತೆಯನ್ನ ಓದ್ಕೊಂಡು ಅರ್ಥ ಮಾಡಿಕೊಂಡು ಅದನ್ನು ಅನುಷ್ಠಾನ ಮಾಡಿ ನಮ್ಮ ಜೀವನ ಸಾರ್ಥಕ ಮಾಡ್ಕೋಬೇಕು. ಅದಕ್ಕೆ ಗೋವಿಂದನ ಕೃಪೆ ಇರಬೇಕು ಮನುಷ್ಯನಿಗೆ. ಗೋವನ್ನ ಆರಾಧಿಸ್ಬೇಕು. ಗೋವು ಸಕಲ ಜೀವ ಸಕಲ ಜೀವರಾಶಿಗಳು ಗೋವು ಗೋವು ಶ್ರೇಷ್ಠವಾದಂತಹ ಒಂದು ಜೀವಿ. ಅದರಲ್ಲಿ ಕೋಟ್ ಕೋಟಿ ಮುಕ್ಕೋಟಿ ದೇವತೆಗಳು ಇರ್ತಾರೆ ಅಂತ ನಮ್ಮ ಧರ್ಮದಲ್ಲಿ. ಅದನ್ನೇ ಸಹ ಕೊಂದು ರಾಕ್ಷಸ ಪ್ರವೃತ್ತಿಯಿಂದ ಒಂದು ವಿಪರ್ಯಾಸ ನಡೀತಾ ಇದೆ.
ಕಲಿಯುಗ
ಗೋವನ್ನು ಸಂರಕ್ಷಿಸಬೇಕು, ಗೀತೆಯನ್ನು ಸಂರಕ್ಷಿಸಬೇಕು, ಗಂಗೆಯನ್ನು ಸಂರಕ್ಷಿಸಬೇಕು, ಗೋವಿಂದನ ಆರಾಧಿಸಬೇಕು. ಇದಿಷ್ಟು ನಮ್ಮ ಸನಾತನ ಹಿಂದೂ ಧರ್ಮದ ಮೂಲ ಇರೋದು. ಅದನ್ನ ಎಲ್ಲರೂ ಅನುಷ್ಠಾನ ಮಾಡಿಕೊಂಡು ಶರಣಾಗತಿಯಿಂದ ತಮ್ಮ ಜೀವನವನ್ನು ಸಾರ್ಥಕ ಮಾಡಿಕೊಳ್ಳಿ ಅಂತ ಭಗವದ್ ರಾಮಾನುಜಾಚಾರ್ಯರು ಹೇಳಿದ್ದಾರೆ.
ಎಲ್ಲರೂ ಭಗವತ್ ಪ್ರೀತಿ ಭಕ್ತಿ
ಅವರ ಸಂ ಆ ಭಕ್ತಿ ಪಂಥವನ್ನು
ಹಾಕಿದಂತಹ ಭಗವದ್ ರಾಮಾನುಜರಿಗೆ
ವಂದಿಸುತ್ತಾ, ಹರೇ ಶ್ರೀನಿವಾಸ, ಶ್ರೀಮತೇ ರಾಮಾನುಜ, ಲೋಕಾ ಸಮಸ್ತ ಸನ್ಮಂಗಳಾನಿ ಮತ್ತು ಎಲ್ಲರಿಗೂ ಒಳ್ಳೆಯದಾಗಲಿ.
ಸ್ನೇಹಿತರೆ ನೋಡಲ್ಲ, ಈ ಒಂದು ದೇವಸ್ಥಾನ ಅಂದ್ರೆ ಅಂದ್ರೆ ಏನು, ನಾವೇನನ್ನ ಪಾಲಿಸ್ಬೇಕು, ಮತ್ತೆ ಒಂದು ಅದು ಆ ಒಂದು ನೋಡಿ ಈ ಒಂದು ತಲೆಯಲ್ಲಿ ಎಷ್ಟು ನಾಲೆಡ್ಜ್ ಇದೆ ಅಂತ ನಿಜವಾಗ್ಲೂ ನಮ್ಗೆ ಇವಾಗ ಗೊತ್ತಾಯ್ತು. ನನಗೆ ಬಾಡಿ ಶೇಕ್ ಆಗಾಯ್ತು. ಅಂದ್ರೆ ಅಷ್ಟು ವಿಷಯನ ಅವರು ತಿಳ್ಕೊಂಡಿದ್ದಾರೆ ಮತ್ತೆ ಹೇಳಿದ್ದಾರೆ. ಸೊ ಈ ವಿಡಿಯೋನ ಶೇರ್ ಮಾಡಿ, ಯಾಕೆಂತ ಹೇಳಿದ್ರೆ ಇದರಲ್ಲಿ ತುಂಬ ನಾವು ತಿಳ್ಕೊಳ್ಳೋಂಥ ತುಂಬ ಗಂಧ ಅಂದರೆ ಅದರಲ್ಲಿ ಪರಿ ಪರಿವರ್ತನೆ ಆಗ್ತಕ್ಕಂಥದ್ದು. ನಾವು ಅದನ್ನು ಕೇಳಿದ್ರೆ ನಾವು ಕೆಲವೊಬ್ಬರು ಪರಿವರ್ತನೆ ಆಗ್ಬೋದು, ಅಷ್ಟು ಚೆನ್ನಾಗಿ ಹೇಳಿದ್ದಾರೆ. ಸೊ ಹಾಗಾಗಿ ಈ ವಿಡಿಯೋನ ಶೇರ್ ಮಾಡಿ. ತುಂಬ ಹೃದಯ ಧನ್ಯವಾದಗಳು ಸರ್.
ಶ್ರೀಮತೇ ರಾಮಾನುಜ ಒಳ್ಳೇದಾಗಲಿ. ಲೋಕ ಸಮಸ್ತ ಸುಖಿನೋ.
ಕೈಯ ಹಿಡಿದು ಕಾಯೋ ಕಡೆ ತನಕ.
ಸನಾತನ ಪಂಚಾಂಗ, ಸನಾತನ ಧರ್ಮದ ಎಲ್ಲನೂ ತಗೊಳ್ತಾರೆ. ವಸ್ತುಗಳೆಲ್ಲ ಸಾತ್ವಿಕವಾಗಿರುತ್ತೆ.
ಇಂಟ್ರೊಡ್ಯೂಸ್ ಸನಾತನ ಸಂಸ್ಥೆ.
ಗೋವಿಂದ ಗೋವಿಂದ ಗೋವಿಂದ.